ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ವೈರಿಯನ್ನು ಮಟ್ಟ ಹಾಕೋದು ಹೇಗೆ, ಶತ್ರುವನ್ನು ನಾಶ ಮಾಡೋದು ಹೇಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಆ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈಗ ಶತ್ರುಗಳು ಅಂದರೆ ಯಾವ ಥರ ಉದ್ಭವ ಆಗ್ತಾರೆ ಅಂದರೆ, ಏನಾದರೂ ನೀವು ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ, ಉದ್ಧಾರ ಆಗ್ತಾಯಿದ್ರೆ ಅದನ್ನು ಹಾಳು ಮಾಡೋಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ಅದರಲ್ಲೂ ಹಿತಶತ್ರುಗಳು, ಜೊತೆಯಲ್ಲೇ ಇರೋರು, ಜೊತೆಯಲ್ಲೇ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದೋರು ನಮಗೆ ಎರಡನ್ನು ಬಯಸ್ತಾರೆ, ಕೇಡನ್ನು ಬಯಸ್ತಾರೆ. ಇವ್ರು ಹೇಗಾದರೂ ಸರಿ ಉದ್ಧಾರ ಆಗಬಾರ್ದು, ಇವ್ರನ್ನ ಹಾಳು ಮಾಡಬೇಕು ಅಂತ ಕಾಯ್ತಾರೆ. ಮತ್ತು ನಮ್ಮ ಪಾಡಿಗೆ ನಾವಿದ್ದರೆ ಅಕ್ಕಪಕ್ಕದ ಮನೆಯವರು ಯಥಾ ಸುಮ್ಮನೆ ಬೇಕು ಅಂತ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಏನಾದರೂ ಮಾಡಿ ಇವನ್ನ ಹಾಳು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಮಾಟ ಮಂತ್ರ ಮಾಡಿಸ್ತಾ ಇರ್ತಾರೆ. ಮನೆಗೆ ನಿಂಬೆಹಣ್ಣು ತಂದು ಮನೆ ಮುಂದೆ ಹಾಕೋದು, ಕುಂಕುಮ ತಂದು ಹಾಕೋದು, ರಕ್ತ ತಂದು ಹಾಕೋದು, ಈಗೆಲ್ಲ ಸರ್ವೇ ಸಾಮಾನ್ಯ ಹಳ್ಳಿ ಕಡೆ ಎಲ್ಲ. ಸೊ ಅಂತಹವರು ಏನು ಮಾಡಬೇಕು? ಅಂಥ ಶತ್ರುವನ್ನು ಮಟ್ಟ ಹಾಕೋದಿಕ್ಕೆ ನೀವೇನು ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಈ ಕ್ರಿಯೆಯನ್ನು ಶನಿವಾರದ ದಿನ ನೀವು ಮಾಡಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಚಿಕ್ಕದಾದಂಥ ಚೊಕ್ಕದಾದಂಥ ಮಣ್ಣಿನ ಕುಡಿಕೆ, ಮತ್ತು ಐದು ಒಣಗಿದ ಮೆಣಸಿನಕಾಯಿ, ಮತ್ತು ಸ್ವಲ್ಪ ಅಕ್ಕಿ, ಮತ್ತು ಐವತ್ತು ಗ್ರಾಂ ಉದ್ದಿನ ಕಾಳು, ಮತ್ತು ಒಂದು ಶತ್ರುವಿನ ಫೋಟೋ, ತದನಂತರ ಕೊನೆಯದಾಗಿ ಸ್ಮಶಾನದ ಬೂದಿ. ಇಷ್ಟನ್ನು ತಂದು ನೀವು ಮನೆಯ ಒಳಗಡೆ ತಗೊಂಡೋಗಬಾರ್ದು, ಮನೆಯ ಹೊರಗಡೆ ಇಡಬೇಕು ಅಥವಾ ಟೆರೆಸ್ಸಲ್ಲಿ ಇಡಬೇಕು, ಇಲ್ಲವೇ ತೋಟದ ಮನೆ ಇದ್ದರೆ ತೋಟದ ಮನೆ ಹತ್ರ ಇಡಬೇಕು, ಅಥವಾ ನಿರ್ಜನ ಪ್ರದೇಶದಲ್ಲಿ ಇಷ್ಟನ್ನು ಇಟ್ಟು ಶನಿವಾರದ ದಿನ ಹೋಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಮೊದಲಿಗೆ ನಿಮ್ಮ ಶತ್ರು ಯಾರಿದ್ದಾರೋ ಅವರ ಫೋಟೋ ಹಿಂಭಾಗದಲ್ಲಿ ಶತ್ರುವಿನ ಹೆಸರನ್ನು ಬರೆಯಿರಿ. ಶತ್ರುವಿನ ಹೆಸರನ್ನು ಬರೆದು ಆದ ಮೇಲೆ ಅದನ್ನು ಆ ಕುಡಿಕೆಯ ಒಳಗಡೆ ಹಾಕಿ ಹಾಕಿ ಸ್ವಲ್ಪ ಅಕ್ಕಿ ಅದರ ಒಳಗಡೆ ಹಾಕಿ, ತದನಂತರ ಉದ್ದಿನ ಕಾಳನ್ನು ಅದರ ಒಳಗಡೆ ಹಾಕಿ, ಆಮೇಲೆ ಒಣಗಿದ ಮೆಣಸಿನಕಾಯಿ ಐದು ಏನಿದೆಯೋ ಅದನ್ನು ಅದರ ಒಳಗಡೆ ಹಾಕಿ, ನಂತರ ಕೊನೆಯದಾಗಿ ಸ್ಮಶಾನದ ಬೂದಿ ಏನಿದೆಯೋ ಅದನ್ನು ಅದರ ಒಳಗಡೆ ಹಾಕಿ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಳ್ಳಿ. ಹಿಡಿದುಕೊಂಡು ಇವಾಗ ನಾನು ಏನು ಮಂತ್ರ ಹೇಳ್ತೀನೋ ಆ ಮಂತ್ರವನ್ನು ಅಮುಖಿ ಎನ್ನುವ ಜಾಗದಲ್ಲಿ ಶತ್ರುವಿನ ಹೆಸರನ್ನು ಸೇರಿಸಿಕೊಳ್ತಾ ನೂರ ಎಂಟು ಸಾರಿ ಮಂತ್ರ ಪಠನೆ ಮಾಡಿ. ಮಂತ್ರ ಪಠನೆ ಮಾಡಿ ಮುಗಿದ ಮೇಲೆ ಉಫ್ ಅಂತ ಅಭಿಮಂತ್ರಿಸಿ ಆ ಕುಡಿಕೆ ಬಾಯನ್ನು ಬಟ್ಟೆಯಿಂದ ಕಟ್ಟಿ ಮುಚ್ಚಿ, ಅಥವಾ ಪ್ಯಾಕಿಂಗ್ ಟೇಪ್ ಬರುತ್ತೆ ಎರಡು ಇಂಚದು, ಅದನ್ನು ತಗೊಂಡೋಗಿರಿ. ತಗೊಂಡೋಗಿ ಅದರಿಂದ ಸಾಧ್ಯವಾದರೆ ಅದನ್ನು ಪ್ಯಾಕ್ ಮಾಡಿ ಮಾಡಿ ಅದನ್ನು ನಿರ್ಜನ ಪ್ರದೇಶದಲ್ಲಿ ಹೋಗಿ ಮಣ್ಣಿನಲ್ಲಿ ಹೂತು ಹಿಂದೆ ತಿರುಗಿ ನೋಡಿ ಬರಬೇಡಿ. ಹಿಂದೆ ತಿರುಗಿ ನೋಡದ ಹಾಗೆ ಬಂದು ಬಿಡಿ ಮನೆಗೆ, ಸಾಕು. ಆಮೇಲೆ ನೋಡಿ, ನಿಮ್ಮ ಶತ್ರು ನಾಶ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಮಂತ್ರ ಹೀಗಿದೆ: ಹೌಂ ಸೌಂ ಓಂ ರೀಂ ಹೈಂ ಕ್ಲೀಂ ಹಮುಖಿ ಭವಶರಹಣ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ: ಔಂ ಸೌಂ ಓಂ ರೀಂ ಐಂ ಕ್ಲೀಂ ಹಮ್ಮುಖಿ ಭವಶರಹಣ. ಈ ರೀತಿಯಾಗಿ ನೀವು ಮಂತ್ರ ಪಠನೆ ಮಾಡಿ ಮಾಡಿದ್ದೆ ಆದಲ್ಲಿ ಶತ್ರುನಾಶ ಖಂಡಿತ ಆಗ್ತಾರೆ.